ವಯಸ್ಸಿದ್ದಾಗೆಲ್ಲ ದುಡ್ಸ್ಕೊಂಡ್ರು, ಈಗ ವಯಸ್ಸಾಗೈತೆ, ಒಂದು ಗಾರ್ಮೆಂಟ್ಸ್ಗೂ ಕರ್ಕೊಂಬಕ್ಕೆ ಏಜ್ ಕೇಳ್ತಾರೆ. ಈಗ ಎಲ್ಲಿ ಹೋಗೋದಂತ ಸರ್ ನಾವು? ಆದ್ರೂ ಕಷ್ಟ ಬಿದ್ದು ಮಾಡ್ತಾನೆ ಇದ್ದೀವಿ. ಅದ್ರಲ್ಲಿ ಈಗ ಬೇಡ ತೆಗಿತೀವಿ, ಎಸ್ ಎಲ್ ಸಿ ಆಗಿರ್ಬೇಕು ಇಂತ ಇಂಥವೆಲ್ಲ ಹೇಳ್ತಾವ್ರೆ.
ಹೆಣ್ಮಕ್ಳ ಸರ್ಕಾರ ಅಂತಾರಲ್ವಾ, ಹೆಣ್ಮಕ್ಳಿಗೊಂದ್ ಬೆಲೆ ಕೊಡ್ಬೇಕಲ್ವಾ? ಕಸ ಗುಡಿಸೋರ್ಗಿಂತ ಕಡೆನ ನಾವು ಆಶಾ ವರ್ಕರ್ಸ್.
ಮುಖ್ಯಮಂತ್ರಿಗಳೇ ಕಾರಣ ಸರ್. ಏಪ್ರಿಲ್ ನಿಂದ ಸಂಬಳ ಮಾಡ್ತೀನಿ ಅಂದೆ, ಎಂಟು ತಿಂಗಳವರೆಗೂ ಮಾಡಿಲ್ಲ ಅವರು.
ಯಾರು ಏನ್ ಕೆಲಸ ಹೇಳಿದ್ರು ನಾವು ಮಾಡ್ತೀವಿ. ಹಂಗಾಗಿ ನಮ್ಗೆ ಪರಿಹಾರ ಕೊಡ್ಬೇಕು ಸರ್. ನಮ್ಗೆ ಹೊಟ್ಟೆಗೆ ಸಾಕಾಗ್ತಾ ಇಲ್ಲ, ನಾವು ಹೊಟ್ಟೆ ಕೇಳೋದಕ್ಕೆ ಬಂದಿರೋದು.
ಆಶಾ ಕಾರ್ಯಕರ್ತರು ನಿನ್ನೆಯಿಂದ ಧರಣಿಯನ್ನ ಮಾಡ್ತಿರುವಂತದ್ದು. ಅಂದ್ರೆ ಹತ್ತು ಸಾವಿರ ನಮ್ಗೆ ಸಂಬಳವನ್ನ ನಿಗದಿ ಮಾಡ್ತೀನಿ ಅಂತ ಹೇಳಿತ್ತು ಸರ್ಕಾರ, ಯಾವುದೇ ಆದೇಶವನ್ನ ಹೊರಡಿಸಿಲ್ಲ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿಲ್ಲ ಅಂತ ಹೇಳಿ ಮೂರು ದಿನಗಳ ಕಾಲ ಧರಣಿಯನ್ನ ಹಮ್ಮಿಕೊಂಡಿರುವಂತದ್ದು ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ನನ್ನೊಂದಿಗೆ ಜರ್ಕಿಯನ್ನ ಹಾಕೊಂಡಿರುವಂತಹ, ರೈನ್ ಕೋಟ್ ಅನ್ನ ಹಾಕೊಂಡಿರುವಂತಹ ಆಶಾ ಕಾರ್ಯಕರ್ತರಿದ್ದಾರೆ. ಮಳೆಯನ್ನು ಲೆಕ್ಕಿಸದೆ ಆಶಾ ಕಾರ್ಯಕರ್ತರು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ಜಮಾಯಿಸ್ತಾ ಇರುವಂತದ್ದು. ಏನ್ ಹೇಳ್ತಾರೆ ಕೇಳೋಣ. ರೈನ್ ಕೋಟ್ ಹಾಕೊಂಡು ಇವತ್ತು ಎರಡನೇ ದಿನಕ್ಕೆ ಆ, ಬಂದಿದ್ದೀರಿ ನೀವು, ಮುಷ್ಕರಕ್ಕೆ ಭಾಗವಹಿಸಿದ್ದೀರಿ, ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ಸರ್, ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ. ನಾವು ದೊಡ್ಡಬಳ್ಳಾಪುರ ತಾಲೂಕಿಂದ ಬಂದಿದ್ದೀವಿ. ನಮಗೆ ಎಲ್ಲನೂ ಸೌಕರ್ಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದೀವಿ ಸರ್. ನಮಗೆ ಎಷ್ಟು ಹತ್ತು ಸಾವಿರ ಸಂಬಳ ಮಾಡ್ತಾ ಇದ್ದ ಮಾಡ್ರಿ ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್. ಮೂರ್ಸಿಂದ ಹೋರಾಟ, ನಿನ್ನೆ ಮೊನ್ನೆ ನಿನ್ನೆ ಇವತ್ತಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅದನ್ನ ನಮಗೆ ಸಹಾಯ ಮಾಡಬೇಕು ಅಂತ ನಾವು.
ನೀವು ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಾ? ನೀವು
ಒಂಬತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಎಷ್ಟು ತಗೊಳ್ತಿದ್ದೀರಾ ಇವಾಗ ಪ್ರೋತ್ಸಾಹಧನ? ನೀವು ಎಷ್ಟು ತಗೊಳ್ತಿದ್ದೀರಿ?
ಸರ್, ಎರಡು ಸಾವಿರ ಅಷ್ಟೇ ಸರ್.
ಎರಡ್ ಸಾವಿರ ಅಷ್ಟೇ. ಓಕೆ, ಆಶಾ ಕಾರ್ಯಕರ್ತರ ಈ ಆಶಾ ಕಾರ್ಯಕರ್ತರ ಕೆಲಸ ಬಿಟ್ರೆ ಬೇರೆ ಏನು ನೀವು ಕೆಲಸ ಮಾಡ್ತೀರಿ? ಪಾರ್ಟ್ ಟೈಮ್ ಜಾಬ್ ಏನಾರು ಆ ತರ ಏನಾರು ಮಾಡ್ತೀರಾ?
ಮಾಡ್ತಾ ಇಲ್ಲ ಸರ್. ನಮ್ಮಲ್ಲಿ ನಾವು ಹಳ್ಳಿಯಲ್ಲಿ ಇದ್ದೀವಿ, ನಮ್ಗೆ ಏನು ಕೆಲಸ ಬರ್ತಿಲ್ಲ ಸರ್. ಅದರಿಂದ ನಮಗೆ ಇದೇ ಕೊಡೋದೇ ಜೀವನ ಸರ್.
ಏನ್ ಹೇಳಿತ್ತು ಸರ್ಕಾರ? ಏಳು ತಿಂಗಳ ಹಿಂದೆನೂ ಇದೇ ತರದ ಧರಣಿ ಮಾಡಿದ್ರಿ, ಮುಷ್ಕರನ ಮಾಡಿದ್ರಿ. ಸರ್ಕಾರ ಏನ್ ನಿಮಗೆ ಆಶ್ವಾಸನೆ ಕೊಟ್ಟಿತ್ತು, ಭರವಸೆ ಕೊಟ್ಟಿತ್ತು?
ನಾವು ನಿಮಗೆ ಪ್ರೋತ್ಸಾಹಧನ ಹಾಕೊಡ್ತೀವಿ, ಏಪ್ರಿಲ್ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು ಸರ್. ಅದಕ್ಕೆ ಇನ್ನೂ ಹಾಕಿಲ್ಲ ಸರ್. ಅದರಿಂದ ಇವಾಗ ಧರಣಿ ಮಾಡ್ತಾ ಇದೀವಿ. ಎಲ್ಲ ನಮಗೆ ಹಾಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
ಓಕೆ, ಹಾಗೆ ನನ್ನೊಂದಿಗೆ ಇನ್ನಷ್ಟು ಆಶಾ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಏನ್ ಹೇಳ್ತೀರಮ್ಮ ನೀವು, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಸರ್, ನಾವು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ. ಆದ್ರೆ ಅವಾಗೆಲ್ಲ ವಯಸ್ಸಿದ್ದಾಗೆಲ್ಲ ದುಡ್ಸ್ಕೊಂಡ್ರು, ಈಗ ವಯಸ್ಸಾಗೈತೆ, ಒಂದು ಗಾರ್ಮೆಂಟ್ಸ್ಗೂ ಕರ್ಕೊಂಬಕ್ಕೆ ಏಜ್ ಕೇಳ್ತಾರೆ. ಈಗ ಎಲ್ಲಿ ಹೋಗೋದಂತ ಸರ್ ನಾವು? ನಮ್ಗೆ ಏನು ಅದ್ರಿಂದ ಪ್ರತಿಫಲ ಇಲ್ಲ ಅಂದ್ರೆ ದುಡ್ದು ದುಡ್ದು ನಾವು ವಯಸ್ಸಿದ್ದಾಗೆಲ್ಲ ಮಕ್ಕಳನ್ನೆಲ್ಲ ಬಿಟ್ಟು ನೂರು ರೂಪಾಯಿಂದ ದುಡ್ದಿದ್ದೀವಿ ಸರ್ ನಾವು ಸರ್ಕಾರಕ್ಕಂತ. ನೂರು ರೂಪಾಯಿಂದ ಇನ್ನೂರು ರೂಪಾಯಿ. ಈಗ ಸಂಬಳ ಅಂತ ಐದ್ ಸಾವಿರ ಫಿಕ್ಸ್ ಮಾಡವ್ರೆ, ಪ್ರೋತ್ಸಾಹ ಧನ ಅಂತ ಎರಡ್ ಸಾವಿರ ಕೊಡ್ತಾರೆ. ಆದ್ರೂ ಕಷ್ಟ ಬಿದ್ದು ಮಾಡ್ತಾನೆ ಇದ್ದೀವಿ. ಅದ್ರಲ್ಲಿ ಈಗ ಬೇಡ ತೆಗಿತೀವಿ, ಎಸ್ ಎಲ್ ಸಿ ಆಗಿರ್ಬೇಕು ಇಂಥ ಇಂಥವೆಲ್ಲ ಹೇಳ್ತಾವ್ರೆ. ಆ, ಆಮೇಲೆ ಈಗ ನಾವು ಏಜ್ ಆಗೈತೆ, ಒಂದು ಗಾರ್ಮೆಂಟ್ಸ್ ಕರ್ಕೊಳಕ್ಕೂ ಆಗಲ್ಲ ಅಂತಾರೆ. ಎಲ್ಲಿ ಹೋಗೋದು ಸರ್ ನಾವು ಗಂಡ ಮಕ್ಕಳು ಕೆಲಸ ಬಿಟ್ಟು?
Okay, ನೀವು ಎಲ್ಲಿಂದ ಬಂದಿದ್ದೀರಮ್ಮ?
ನಾವು Hosakote taluk sir, Musandra P S ಇಂದ.
ಓಕೆ, ಎಷ್ಟು ವರ್ಷದಿಂದ ನೀವು ಆಶಾ ಕಾರ್ಯಕರ್ತ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಎಂಟು ವರ್ಷದಿಂದ ಸರ್, ಎಂಟು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಏನ್ ಹೇಳ್ತೀರಿ, ಇವತ್ತು ಮಳೆ ಗಾಳಿನ ಲೆಕ್ಕಿಸದೆ ಬಂದಿದ್ದೀರಿ, ಎರಡನೇ ದಿನಕ್ಕೆ ನಿನ್ನೆನೂ ಕೂಡ ಮಾಡಿದ್ರಿ, ಇವತ್ತು ಎರಡನೇ ದಿನ, ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಅದೇ ಸರ್, ನಮಗೆ ನಾವು ಈಗ ಏನು ನೀವು ಸಿ ಎಂ ಅವರು ಏನು ಆದೇಶ ಕೊಟ್ಟಿದ್ದಾರೆ ಏಪ್ರಿಲಲ್ಲಿ, ನಮಗೆ ಹತ್ತು ಸಾವಿರ ಮಾಡ್ತೀವಿ ಏಪ್ರಿಲಿಂದ ಅಂತ ಹೇಳಿದ್ರು ಸರ್. ಅದು ಅದನ್ನು ಮಾಡಿಕೊಡಿ ಅಂತ ನಾವು ಕೇಳ್ಕೊತೀವಿ ಸರ್. ಮತ್ತೆ ಬಜೆಟಲ್ಲಿ ಒಂದು ಸಾವಿರ ಮಾಡ್ತೀವಿ ಅಂತಂದ್ರು, ಅದನ್ನು ಮಾಡಿಕೊಟ್ಟಿಲ್ಲ ಸರ್. ಮತ್ತೆ ನಾವು ಇದು ಅಂಗನವಾಡಿ ಅಂಗನವಾಡಿ ಆಯಾಗಳಿಗೆ ಮತ್ತೆ ಬಿಸಿ ಊಟದವ್ರಿಗೆ ಮಾಡಿದ್ದಾರೆ. ನಾವು ಅವ್ರಿಗಿನ್ನ ಕಡೆನಾ ಸರ್? ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಟ್ವೆಂಟಿ ಫೋರ್ ಸೆವೆನ್ ನಾವು ಕೆಲಸ ಮಾಡ್ತಾ ಇದ್ದೀವಿ, ಟ್ವೆಂಟಿ ಫೋರ್ ಸೆವೆನ್ ಕೆಲಸ ಮಾಡ್ತಾ ಇದ್ದೀವಲ್ವಾ ನಾವು. ನಮಗೆ ಬೆಲೆ ಇಲ್ವಾ ಹೋಗ್ಲಿ? ಕಸ ಗುಡಿಸೋರ್ಗಿಂತ ಲಾ ಕಡೆನಾ ನಾವು ಆಶಾ ವರ್ಕರ್ಸು? ಅಲ್ಲ, ಆ ಕಡೆ ಇದು ಕಸ ಗುಡಿಸ್ತಾರಲ್ವಾ ಅವ್ರಿಗಿನ ಕಡೆನಾ ನಾವು ಸರ್? ಹೋಗ್ಲಿ, ಅವ್ರಿಗೆ ಪರ್ಮನೆಂಟ್ ಮಾಡ್ಕೊಟ್ಟಿದ್ದಾರೆ. ನಮಗೆ ಒಂದು ಹತ್ತು ಸಾವಿರ ಮಾಡ್ತಾ ಇದ್ವಿ ನಾವು, ಜಾಸ್ತಿ ಕೇಳ್ತಾ ಇಲ್ಲ, ಹದಿನೈದು ಸಾವಿರ ಬೇಡಿಕೆ ಇಟ್ಟಿದ್ವಿ, ಅದ್ರಲ್ಲಿ ಹತ್ತು ಸಾವಿರ ಮಾಡ್ಕೊಡ್ತೀವಿ ಅಂತ ಮಾಡ್ಕೊಟ್ಟಿಲ್ಲ
ಓಕೆ, ದಿನದಲ್ಲಿ ನೀವು ಎಷ್ಟು ಗಂಟೆ ಕೆಲಸ ಮಾಡ್ತಿದ್ದೀರಾ? ಒಂದು ಗಂಟೆ ಕೆಲಸ ಮಾಡ್ತೀರಾ, ಎರಡು ಗಂಟೆ ಕೆಲಸ ಮಾಡ್ತಿದ್ದೀರಾ?
ಸರ್. ನಾವು ಟ್ವೆಂಟಿ ಫೋರ್ ಸೆವೆನ್ ನಾವು ಯಾವಾಗ ಫೋನ್ ಬಂದ್ರೆ ಅವಾಗ ಹೋಗ್ಬೇಕು. ನೈಟು ಡೆಲಿವರಿ ಕೇಸ್ ಬಂದ್ರೆ ಒಂದು ಗಂಟೆ ಎರಡು ಗಂಟೆ ಮನೆ ಬಿಟ್ಬಿಟ್ಟು ಮಕ್ಕಳು ಬಿಟ್ಬಿಟ್ಟು ಹೋಗ್ತಾ ಇರ್ಬೇಕು ಸರ್. ಹೋಗಿ ಅವ್ರಿಗೆ ಡೆಲಿವರಿ ಮಾಡಿಸಿ ಮನೆಗೆ ಬಿಡೋವರೆಗೂ ನಮ್ಮ ಜವಾಬ್ದಾರಿ ಇರುತ್ತೆ. ಮೂರು ದಿನ ಅವ್ರ ಜೊತೆ ನಾವು ಇರಬೇಕು. ಯಾವ ಡಾಕ್ಟರ್ಗಳು ಬರ್ತಾ ಇದ್ದಾರೆ, ಯಾವ ಸಿಸ್ಟರ್ ಬರ್ತಾ ಇದ್ದಾರೆ ಸರ್ ಪೇಷಂಟ್ ಜೊತೆ, ನಾವಿದೀವಿ ಅವ್ರ ಜೊತೆ. ಒಂದು ಬಿ ಪಿ ಆಗಿರ್ಲಿ, ಒಂದು ಶುಗರ್ ಆಗಿರ್ಲಿ, ಅವ್ರಿಗೆ ಜಾಸ್ತಿ ಆಗಿರ್ಲಿ, ನಾವೇ ಜೊತೆಲಿ ಹೋಗೋದು ಸರ್ ಅವ್ರ ಚೆಕಪ್ಗೆ. ಮತ್ತೆ ಐರನ್ ಸುಕ್ರೋಸ್ ಹಾಕ್ಬೇಕು ಸಹ ಕಮ್ಮಿ ಇರುತ್ತೆ ಮ ಪ್ರೆಗ್ನೆಂಟ್ಗೆ, ಏಳು ಗ್ರಾಮ್ಗಿಂತ ಕಡಿಮೆ ಇರೋ ಮಕ್ಳು ಪ್ರೆಗ್ನೆಂಟ್ಗಳಿಗೆ ನಾವು ಅವ್ರ ಜೊತೆಯಲ್ಲೇ ಇರ್ಬೇಕು ಸರ್. ಹೋಗಿ ಅವ್ರಿಗೆ ಐರನ್ ಸುಕ್ರೋಸ್ ಇಂಜೆಕ್ಷನ್ ಹಾಕ್ಸಿ ಅವ್ರಿಗೆ ನಾರ್ಮಲ್ಲು ಹನ್ನೆರಡು ಹನ್ನೊಂದು ಬರೋವರೆಗೂ ನಾವು ನೋಡ್ಕೊಂತೀವಿ ಸರ್. ಹ್ಞೂ
ಓಕೆ, ಇಷ್ಟೆಲ್ಲ ನೀವು ಕಷ್ಟ ಪಡ್ತಿದ್ರು ಕೂಡ ಯಾಕೆ ಸರ್ಕಾರ ನಿಮ್ಮನ್ನ ಕಡೆಗಣಿಸಿದೆ? ಅಂದ್ರೆ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ಲಿಕ್ಕೆ ಯಾಕೆ ಹಿಂದೇಟ್ ಹಾಕ್ತಿದೆ ಅಂತ ಹೇಳಿ ಅನ್ಸುತ್ತೆ?
ಯಾಕೂ ಗೊತ್ತಿಲ್ಲ ಸರ್. ನಮ್ಮ ಮೇಲೆ ಹೋಗಿ ಹೆಣ್ಣು ಮಕ್ಕಳು, ನಾವು ಹೆಣ್ಣು ಮಕ್ಕಳು ಸರ್, ನಾವು ಗಂಡು ಮಕ್ಳ ಸರ್ ನಾವು ಹೋಗ್ಲಿ ಹೆಣ್ಣು ಮಕ್ಳು ಇದು ಕಷ್ಟ ಅವ್ರು ಅರ್ಥ ಮಾಡ್ಕೊಂತ ಇಲ್ಲ, ಇನ್ಯಾರು ಕಷ್ಟ ಅರ್ಥ ಮಾಡ್ಕೊಂತಾರೆ ಸರ್ ಅವರು ಹೋಗ್ಲಿ?
ನೀವು ಕೂತಲ್ಲೇನೆ ಛತ್ರಿ ಇಟ್ಕೊಳ್ಳಿ, ಕೂತಲ್ಲೇ ಛತ್ರಿ ಇಟ್ಕೊಳ್ಳಿ. ಎಲ್ಲ ಕೊಡೆಗಳನ್ನ ಬಿಚ್ಚಿ ಓಪನ್ ಓಪನ್ ಮಾಡಿ ಕೊಡೆಗಳನ್ನ.
ಹಾ, ಅಲ್ಲ, ಹೆಣ್ಣು ಮಕ್ಳ ಸರ್ಕಾರ ಅಂತಾರಲ್ವಾ, ಹೆಣ್ಣು ಮಕ್ಳಿಗೊಂದು ಬೆಲೆ ಕೊಡ್ಬೇಕಲ್ವಾ? ಹಾ, ನಾವು ಮಳೆ ಅಲ್ದಿರ ಗಾಳಿ ಅಲ್ದಿರ ನೋಡಿ ಎಷ್ಟು ಜನ ಎಷ್ಟು ಅವಸ್ಥೆಗಳು ಬಿದ್ಕೊಂಡು ಬಂದಿದೀವಿ ಸರ್. ಹಾ,
ಏನ್ ಹೇಳ್ತೀರಾ ಸಿದ್ದರಾಮಯ್ಯ ಅವರಿಗೆ? ನಾವು ಮಹಿಳೆಯರ ಪರ ಇದೀವಿ ಅಂತ ಹೇಳಿ ಯಾವಾಗಲೂ ಕೂಡ ವೇದಿಕಾ ಕಾರ್ಯಕ್ರಮದಲ್ಲಿ ಹೇಳ್ಕೊಳ್ತಾರೆ, ಯಾಕೆ ಈ ಆಶಾ ಕಾರ್ಯಕರ್ತರ ವಿಚಾರದಲ್ಲಿ ಯಾಕೆ ಇಷ್ಟೊಂದು ತಾತ್ಸಾರ ಮಾಡ್ತಿದ್ದಾರೆ ಅಂತ?
ಹೌದು, ಅದೇ ಸರ್, ಯಾಕೆ ಸರ್ ಗೊತ್ತಿಲ್ಲ. ಅವರು ಅವರು ನಮ್ ಗಮನ ಕೊಡ್ಬೇಕು ಸರ್. ಹ್ಞೂ, ಗಮನ ಕೊಡ್ಬೇಕು. ಹೆಣ್ಮಕ್ಳಾಗಿ ನಾವು ಇಷ್ಟು ಕಷ್ಟ ಬೀಳ್ತಾ ಇದೀವಿ ಮೂರ್ ದಿನದಿಂದ, ಇನ್ನ ಮುಂದೆ ವರ್ಸ್ತೀವಿ ಸರ್ ನಾವು ಇದು.
ಅಮ್ಮ, ನೀವು ಎಷ್ಟು ವರ್ಷದಿಂದ ನೀವು ಆಶಾ ಕಾರ್ಯ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಹದಿನೇಳು ವರ್ಷದಿಂದ ನಾವು ಆಶಾ ಕೆಲಸ ಮಾಡ್ತಾ ಇದ್ದೀವಿ. ರಾತ್ರಿಯಿಂದ ಧರಣಿ ಮಾಡ್ತಾ ಇದ್ದೀವಿ. ರಾತ್ರಿಯಿಂದ ಫುಲ್ಲು ಮಳೆ ಸರ್ ನಮ್ಗೆ. ಊಟ ಇಷ್ಟೇ ಎಲ್ಲ ನೋಡಿ ಸರ್, ಇದೇ ಮಳೆಯಲ್ಲೇ ನಿಂತ್ಕೊಂಡು ಊಟ ಮಾಡ್ತಾ ಇದ್ದೀರಿ.
ಓಕೆ, ಅಂದ್ರೆ ನೀವು ಆಸ್ಪತ್ರೆಯಲ್ಲಿ ಇರ್ತಾ ಇದ್ರಿ, ಆಮೇಲೆ ಗರ್ಭಿಣಿಯವರ ಮನೆಯಲ್ಲಿ ಇರ್ತಾ ಇದ್ರಿ, ಇವತ್ತು ನೀವು ಮಳೆಯಲ್ಲಿ ಊಟ ಮಾಡುವಂತಹ ಅನಿವಾರ್ಯ ಆಗಿದೆ, ಪರಿಸ್ಥಿತಿ ಆಗಿದೆ, ಯಾರಿದಕ್ಕೆ ಕಾರಣ?
ಹೌದು ಸರ್, ಹೌದು ಹೌದು ಸರ್. ಸರ್ಕಾರನೇ ಕಾರಣ ಸರ್ ನಮ್ಗೆ. ಸಿದ್ದರಾಮಯ್ಯ ಸಾರು ಹತ್ತು ಸಾವಿರ ಬಿಡುಗಡೆ ಮಾಡ್ತೀರಿ ಅಂತ ಹೇಳಿದ್ರು, ಇದುವರೆಗೂ ಅವರು ಬಿಡುಗಡೆ ಮಾಡಿಲ್ಲ ಸರ್. ಅದಕ್ಕೋಸ್ಕರ ತುಂಬಾ ಕಷ್ಟ ಸರ್.
ಅವ್ರ ಐದು ಸಾವಿರ ಕೊಡೋದು ಸರ್, ನಾವು ಊಟಕ್ಕೂ ಬಟ್ಟೆಗೆ ಸರಿ ಹೋಗುತ್ತೆ ಅಷ್ಟೇ.
ಅದಕ್ಕೋಸ್ಕರ ನಾವು ಧರಣಿ ಮಾಡ್ತಾ ಇದ್ದೀವಿ ಸರ್.
ನಮ್ಮ ಆಶಾ ವರ್ಕರ್ಸ್ ಈ ಕೆಲ್ಸಕ್ಕೆ ಸೇರಿದ ಮೇಲೆ ಆರೋಗ್ಯವಾಗಿ ಯಾರೂ ಇಲ್ಲ, ಎಲ್ಲರಿಗೂ ಬಿ ಪಿ ಶುಗರು ಟೆನ್ಷನ್ನು. ನ್ಯಾಯವಾಗಿ ಊಟ ತಿನ್ನಲ್ಲ ಸರ್ ನಾವು ಹೊಟ್ಟೆಗೆ. ಯಾರು ಏನು ಕೆಲಸ ಹೇಳಿದ್ರು ನಾವು ಮಾಡ್ತೀವಿ. ಹಂಗಾಗಿ ನಮ್ಗೆ ಪರಿಹಾರ ಕೊಡ್ಬೇಕು ಸರ್. ನಮ್ಗೆ ಹೊಟ್ಟೆಗೆ ಸಾಕಾಗ್ತಾ ಇಲ್ಲ, ನಾವು ಹೊಟ್ಟೆ ಕೇಳೋದಕ್ಕೆ ಬಂದಿರೋದು.
ಓಕೆ, ಅಂದ್ರೆ ಆ ಮನೆಯಿಂದಾನೇ ನೀವು ಬುತ್ತಿಯನ್ನ ಕಟ್ಕೊಂಡ್ ಬಂದಿದ್ರಾ?
ಹ್ಞೂ ಸರ್, ಮನೆಯಿಂದಾನೇ ಬುತ್ತಿ ಕಟ್ಕೊಂಬಂದು ಮುದ್ದೆ ಮಾಡ್ಕೊಂಡು ಎತ್ಕೊಂಬಂದು ತಿಂತಾ ಇದ್ದೀವಿ ಸರ್ ನಾವು. ಹ್ಞೂ ಸರ್.
ಓಕೆ, ನೀವು ಎಲ್ಲಿಂದ ಬಂದಿದ್ರಿ ನೀವು?
ನಾವು ಹಳ್ಳಿಗಳಿಂದ ಬಂದಿದ್ದೀವಿ ಸರ್.
ಸರ್, ನಾವು ಕೋಲಾರ ಕಡೆಯಿಂದ ಬಂದಿದ್ವಿ.
ಹಾ, ಯಾವ ಯಾವತ್ತು ಬಂದ್ರಿ ನೀವು?
ನಮಗೆ ನಿನ್ನೆ ಬೆಳಿಗ್ಗೆ ಬಂದಿರೋ ಸರ್.
ಓಕೆ,
ನಿನ್ನೆನೆ ಬೇಕಾದಷ್ಟು ತಿಂಡಿ ರೆಡಿ ಮಾಡ್ಕೊಂಡು ಬುಟ್ಟಿ ಕಟ್ಕೊಂಡು ಬಂದಿದ್ವಿ. ಆದಷ್ಟು ಕಷ್ಟ ಸರ್, ಈ ಮಳೆ ಬೇರೆ, ಮಕ್ಕಳನ್ನ ಬಿಟ್ಟು, ಚಿಕ್ಕ ಮಕ್ಕಳನ್ನ ಬಿಟ್ಟು ಬಂದಿದ್ವಿ.
ಹತ್ತು ಕಿಲೋಮೀಟರ್ ಹದಿನೈದು
ತುಂಬಾ ಅಳು ಬರ್ತದೆ ಸರ್. ಮನೆ ಮನೆ ಕಡೆ ತುಂಬಾ ಏನಾಯ್ತು ಅಂತ ಅದೊಂದು ಯೋಚನೆ, ಇಲ್ಲೊಂದು ನಿನ್ನೆಯಿಂದ ಊಟ ಬಿಸಿ ಊಟ ಇಲ್ಲ, ತುಂಬಾ ಕಷ್ಟ ಆಗಿದೆ ಸರ್. ಮಕ್ಕಳನ್ನ ಸಾಕೋದಂತ ಕಷ್ಟ, ಏನ್ ಮಾಡೋಕ್ಕೂ ಆಗ್ತಾ ಇಲ್ಲ ಸರ್ ನಮ್ಮ ಕೈಲಿ. ಐದು ಸಾವಿರ ಇಟ್ಕೊಂಡು ಏನ್ ಮಾಡೋದಂತ ಕಷ್ಟ ತುಂಬಾ ಸರ್.
ಯಾರು ಈ ಪರಿಸ್ಥಿತಿಗೆ ಕಾರಣ ಯಾರು ಅಂತ ಹೇಳ್ತೀರಾ ನೀವು?
ಸರ್ಕಾರನೇ ಕಾರಣ ಸರ್.
ಸರ್ಕಾರನೇ ಕಾರಣ ಸರ್.
ಓಕೆ, ಹೇಳಿ ಹೇಳಿ, ಏನು ಹೇಳ್ತಾ ಇದ್ರಿ ಹೇಳಿ.
ಮುಖ್ಯಮಂತ್ರಿಗಳೇ ಸರ್ ಕಾರಣ. ಅಲ್ಲ, ಮುಖ್ಯಮಂತ್ರಿಗಳೇ ಕಾರಣ ಸರ್. ನಾವು ಈ ಮಳೆಯಲ್ಲಿ ನೆನಿಬೇಕಂದ್ರೆ ನಮ್ಗೆಲ್ಲ ಪರಿಸ್ಥಿತಿ ತಂದು ಕೊಟ್ಟಿರೋರೇ ಅವರು. ಬಿಡುಗಡೆ ಏಪ್ರಿಲ್ ಇಂದ ಸಂಬಳ ಮಾಡ್ತೀನಿ ಅಂದೆ, ಎಂಟು ತಿಂಗಳವರೆಗೂ ಮಾಡಿಲ್ಲ ಅವರು ಸರ್ಗಳು. ಅದಕ್ಕೆ ನಾವೇನ್ ಸರ್ ಮಾಡೋದ? ನಾವು ಮಾಡೋ ಮಕ್ಕಳು ಮರಿಗಳೆಲ್ಲ ಬಿಟ್ಟು ಮನೆ ಎಲ್ಲ ಬಿಟ್ಟು ನಾವು ಅವ್ರ ಕೆಲಸ ನಾವು ಮಾಡ್ಕೊಡ್ತಾ ಇರ್ಲೇನು ಸರ್? ಅದೇ ಸರ್ ನಾವು ಪರಿಹಾರ ಕೊಡ್ಬೇಕು ಸರ್ ನಮ್ಗೆ.
ಸರ್, ನಮ್ಮನ್ನ ಎರಡು ಅವರ್ ಕೆಲ್ಸಕ್ಕೆ ಅಂತ ಎತ್ಕೊಂಡು ಹೋಗ್ಬಿಟ್ಟು ಇವಾಗ ಹನ್ನೆರಡು ಅವರ್ ಅರ್ಧ ರಾತ್ರಿಯಲ್ಲಿ ಅವ್ರು ಹೇಳಿದ್ರು ಕೆಲಸ ನಾವು ಮಾಡಬೇಕು.
ಹ್ಞೂ.
ಎರಡೇ ಅವರ್ ಮಾಡ್ರಿ, ನಿಮ್ಮ ಕೆಲಸ ನೀವು ಮಾಡ್ಕೊಡ್ರಿ ಅಂತ ಹೇಳಿದ್ರು. ಇವಾಗ ಹನ್ನೆರಡು ಅವರು ಇಪ್ಪತ್ನಾಲ್ಕು ಗಂಟೆನೂ ದುಡ್ಸ್ಕೊಂತಾರೆ ನಮಗೆ. ಅದಕ್ಕೆ ತಕ್ಕಾದ ಪರಿಹಾರ ನಮಗಿಲ್ಲ. ಹ್ಮ್
ಅಂದ್ರೆ ಕೆಲಸ ಮಾಡ್ತಿದ್ರ, ಕೆಲಸಕ್ಕೆ ತಕ್ಕ ಹಾಗೆ ನಮಗೆ ಸಂಬಳ ಕೊಡ್ತಾ ಇಲ್ಲ ಅಂತನಾ?
ಸಂಬಳ ಕೊಡ್ತಾ ಇಲ್ಲ. ಹ್ಞೂ, ಕೊಡ್ತಾ ಇಲ್ಲ ಸರ್ ಸರ್ಕಾರ. ಹ್ಮ್ ಐದು ಹದಿನೈದು ಸಾವಿರ ಕೊಟ್ರೇನೋ?
ಮಾಡೋ ಕೆಲ್ಸಕ್ಕೆ ಹದಿನೈದು ಸಾವಿರ ಕೊಟ್ಟರು ಇದು ಮಾಡೋದು ಸರ್, ಬೇ ಸಾಕಾಗತ್ತೆ ಸರ್ ಅಷ್ಟೊಂದು ಕೆಲಸ.
ಎಸ್, ಇದಿಷ್ಟು ಆಶಾ ಕಾರ್ಯಕರ್ತರು ಹೇಳುವಂಥದ್ದು. ಹಾಗೆ ನನ್ನೊಂದಿಗೆ ಇನ್ನಷ್ಟು ಆಶಾ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ ನೀವು?
ಸರ್ ನಮಸ್ತೆ, ನಾವು ಇಲ್ಲೇ ಬೆಂಗಳೂರಿಂದ ವಿದ್ಯಾಪೀಠ ಹಾಸ್ಪಿಟಲಿಂದ ಬಂದಿರೋದು.
ಓಕೆ, ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತಿದ್ದೀರಾ ಆಶಾ ಕಾರ್ಯಕರ್ತರಾಗಿ?
ಟೂ ಇಯರ್ಸ್ ಆಯ್ತು ಟೂ ಇಯರ್ಸ್ ಆಯಿತು ಸರ್.
ಏನ್ ಹೇಳ್ತೀರಿ ಸರ್ಕಾರಕ್ಕೆ? ನೀವು ಆಶಾ ಕಾರ್ಯಕರ್ತರ ಕೆಲಸ ಬಿಟ್ರೆ ಬೇರೆ ಏನಾದ್ರು ಪಾರ್ಟ್ ಟೈಮ್ ಜಾಬ್ ಮಾಡ್ತೀರಾ ಅಥವಾ ಹೇಗೆ?
ಇಲ್ಲ ಸರ್, ಇದೊಂದೇ ಕೆಲಸನೇ.
ಇಲ್ಲ ಸರ್, ಯಾವ
Full time.
ಏಕೆ ಅಂದರೆ ಇದನ್ನೇ ಯಾವಾಗ ಕರೀತಾರೆ ಏನಂತ ಗೊತ್ತಿರಲ್ವಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಇರುತ್ತೆ, ಹಂಗಾಗಿ ಬೇರೆ ಕೆಲಸ ಮಾಡೋಕ್ಕಾಗಲ್ಲ ನಾವು.
ಯಾವಾಗ ಡೆಲಿವರಿ ಟೈಮು ಏನು ಎಲ್ಲ ಫೋನ್ ಮಾಡ್ತಾ ಇರ್ತಾರೆ ಅವರು ಇವರು ಎಲ್ಲನ.
ಹೌದು.
ಇವಾಗ ಇಂಜೆಕ್ಷನ್ಗೆ ಆಗಿರಲಿ ಎಲ್ಲದಕ್ಕೂ ಫೋನ್ ಮಾಡ್ತಾ ಇರ್ತಾರೆ ಸರ್. ಅದರಿಂದ ನಾವು ಯಾವುದನ್ನು ಬೇರೆ ಕೆಲಸ ಒಪ್ಕೊಂಡು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಇದೇ ಕೆಲಸನೇ ನಾವು ಮಾಡಬೇಕಾಗಿರುತ್ತೆ.
ಓಕೆ, ಹಾಗಾದ್ರೆ ಎಷ್ಟು ನೀವು ಪ್ರೋತ್ಸಾಹಧನ ಅಥವಾ ಸಂಬಳವನ್ನು ತಗೊಳ್ತಾ ಇದ್ದೀರಾ ಈಗ ಆಶಾ ಕಾರ್ಯಕರ್ತರ ಕೆಲಸದಿಂದ?
ಐದು ಸಾವಿರ ಕೊಡ್ತಾ ಇದ್ದಾರೆ ಸರ್.
ಸಾಕಾಗತ್ತಾ ನಿಮ್ಮ ಕುಟುಂಬ ನಿರ್ವಹಣೆ ಮಾಡ್ಲಿಕ್ಕೆ ಐದು ಸಾವಿರ ರೂಪಾಯಿ ಸಾಕಾಗತ್ತಾ ಅನ್ನುವಂಥದ್ದು?
ಇಲ್ಲ ಸರ್, ಆದರೆ ನಮಗೆ ಇವಾಗ ಬಾಡಿಗೆ ಕಟ್ಟೋದ್ರಿಂದ ಹಿಡಿದು ಕರೆಂಟ್ ಬಿಲ್ಲು, ನೀರು ಬಿಲ್, ಇವಾಗ ಹೇಳ್ತಾರೆ ಸರ್ ಕರೆಂಟ್ ಬಿಲ್ ಕಮ್ಮಿ ಅಂತ, ಆಮೇಲೆ ಅದ್ರದ್ದು ಮೋಟ್ರದ್ದು ಓಡಿದೆ, ಅದು ಓಡಿದೆ, ಇದು ಓಡಿದೆ ಅಂತೇಳಿ ಹಾಕ್ತಾನೆ ಇರ್ತಾರೆ, ಬರ್ತಾನೆ ಇರುತ್ತೆ. ಮತ್ತು ಎಲ್ಲ ಬೆಲೆನೂ ಏರಿಕೆ ಆಗಿದೆ, ಯಾವುದು ಕಡಿಮೆ ಇಲ್ಲ ಸರ್. ನಮಗೆ ಒಂದು ದಿನಕ್ಕೆ ಮನೆಯಲ್ಲೇ ಇರುತ್ತೆ ಸರ್ ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚಿದ್ದೇ ಇರುತ್ತೆ. ನಾವು ಕಷ್ಟದ ಈ ಕಷ್ಟನೋ ಇದನ್ನ ಮಾಡಿಕೊಂಡು ಈ ಕೆಲಸನೂ ಮಾಡಿಕೊಂಡು ಅಟ್ಲೀಸ್ಟ್ ನಮ್ಗೆ ಹತ್ತು ಸಾವಿರ ಆದ್ರೂ ಆದರೆ ನಾವು ಏನೋ ಒಂದು ಮನೆ ಬಾಡಿಗೆ ಕಟ್ಟೋದಕ್ಕೂ ಎಲ್ಲದಕ್ಕೂ ಒಂದು ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನ ಮಾಡ್ತಾ ಇದೀವಿ ಸರ್.
ಹೇಳಿ ಮೇಡಮ್, ನೀವು ಎಷ್ಟು ವರ್ಷದಿಂದ ನೀವು ಆಶಾ ಕಾರ್ಯಕರ್ತ ಕೆಲಸ ಮಾಡ್ತಾ
ಸರ್, ನಾವ್ ಎರಡೂವರೆ ವರ್ಷ ಆಯ್ತು. ಈಗ ಏಪ್ರಿಲ್ ಇಂದಾನೆ ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ರು, ಇನ್ನೂ ಮಾಡಿಲ್ಲ. ಅದಕ್ಕೆ ಇವಾಗ ಮೂರ್ ದಿನ ಹೋರಾಟ ಮಾಡ್ಲೇಬೇಕು ಅಂತ ಕೂತಿದೀವಿ. ಅದು ಮಾಡೋವರ್ಗನು ಎದೊಳಲ್ಲ ನಾವು. ಅವರು ಹೋಗ್ಲಿ, ಅಟ್ಲೀಸ್ಟ್ ಹದಿನೈದು ಸಾವಿರ ಆಗದೆ ಹೋದ್ರು ಹತ್ತು ಸಾವಿರನಾದ್ರೂ ಮಾಡಿದ್ರೆ ನಮಗೆ ಏನಾದ್ರೂ ಒಂದು ಆಗುತ್ತೆ ತಾನೆ. ಮಕ್ಳಿಗೆ ಸ್ಕೂಲ್ ಫೀಸ್ಗೆ, ಮನೆ ಬಾಡಿಗೆಗಾದ್ರೂ ಆಗುತ್ತೆ ತಾನೆ. ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಮಾಡ್ತಾನೆ ಇಲ್ಲ ಸರ್ ಅವರು. ಇದಕ್ಕೆಲ್ಲ ಮುಖ್ಯಮಂತ್ರಿಗಳು ನಮ್ಮ ಕಷ್ಟ ನೋಡಿ ಅವ್ರಿಗೆ ಪರಿಹಾರ ನಮಗೆ ಕೊಡ್ಲೇಬೇಕು ಸರ್.
Thank you. ಇದಿಷ್ಟು ಆಶಾ ಕಾರ್ಯಕರ್ತರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.